ಎಷ್ಟು ಜನ ಮಕ್ಕಳು ಮಲಗ್ತಾರೆ?
ನಿನ್ನೆ ಬೆಳಿಗ್ಗೆ
ಮೂವತ್ತು ಜನ. ಇದೊಂದು ರೂಮಲ್ಲಿ ಮೂವತ್ತು ಜನ ಮಕ್ಕಳು ಮಲಗ್ತಾರೆ. ಅಯ್ಯೋ ಕರ್ಮ. ನುಗ್ಗೇಹಳ್ಳಿ ಮುರಾರ್ಜಿ ಸ್ಕೂಲಲ್ಲಿ ನಡೆದಿರೋಂಥ ದುರ್ಘಟನೆ. ಅಲ್ಲಿ ಮೂವತ್ತೆರಡು ಜನ ಅದೇ ಮಕ್ಳು ಹೇಳ್ತಾರಲ್ಲ, ಒಂದು ರೂಮಲ್ಲಿ ಮೂವತ್ತೆರಡು ಮಕ್ಕಳು ಮಲಿಕೊಂಡು ಒಬ್ಬೊಬ್ರು ಅವ್ರವ್ರ ಅವ್ರವರೇ ಕುಡಿತಾರಲ್ಲ, ಇನ್ನೆಲ್ಲಿ ಸ್ವಚ್ಛ ಭಾರತ ಆಗುತ್ತೆ?
ಮೂವತ್ತೆರಡು ಜನ ಮಲಗ್ತಾರಂತಿಲ್ಲಿ.
ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಹಳ್ಳಿ ಹೋಬಳಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಸೋಮವಾರ ಸಂತೆ ಹತ್ತಿರ ಇರುವ ಶಾಲೆಯ ಅವ್ಯವಸ್ಥೆಯನ್ನ ಮೊದಲೇ ನಾನಾ ಸಂಚಿಕೆಯಲ್ಲಿ ಪ್ರಸಾರ ಮಾಡಿದ್ವಿ.
ನಮಸ್ತೆ. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಹಳ್ಳಿ ಹೋಬಳಿ ಮೊರಾರ್ಜಿ ದೇಸಾಯಿದು ಒಂದು ವಸತಿ ಶಾಲೆ ಕಟ್ಟಡ ಯಾಕೋ ಡಿಲೇ ಆಗಿದೆ. ಅದ್ರ ಬಗ್ಗೆ ಆಲ್ರೆಡಿ ಒಂದು ಎಪಿಸೋಡ್ ಮಾಡಿದ್ದು. ಹಾಗೆ ಮತ್ತೆ ತಿರ್ಗಾ ಒಂದು ಏನೋ ಒಂದು ರೈತರ ಸಂಘ ಇದೆಯಲ್ಲ, ಅದು ಹೋರಾಟಕ್ಕೆ ಮತ್ತೆ ಒಂದು ಬೆಲೆ ಬಂದಿದೆ. ಅವ್ರನ್ನೇನಂತ ಯಾಕೆ ಏನು ಪ್ರಾಬ್ಲಮ್ ಇದೆ ಅಂತ ಮತ್ತೆ ಅವ್ರನ್ನೇ ಕೇಳ್ಕೊಳ್ಳೋಣ. ನಮಸ್ತೆ, ಹೇಳಿ ನೀವು.
ನಮ್ಮ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಹಳ್ಳಿ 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 ಇದು ಮೊರಾರ್ಜಿ ದೇಸಾಯಿ ಸ್ಕೂಲು. ನಮ್ಮ ಚನ್ನರಾಯಪಟ್ಟಣ ತಾಲೂಕು ಬೂರ್ಮಾರ್ನಹಳ್ಳಿಲಿ ಒಂದು ಅಂಗ. ಏಕೆ ಅಲ್ಲಿ ವ್ಯವಸ್ಥೆ ಇಲ್ಲ ಅಂತ ಇಲ್ಲಿ ಸ್ವಲ್ಪ ಬಿಲ್ಡಿಂಗ್ಗಳನ್ನ ಬಿಡಿಸ್ಕೊಂಡು ಇಲ್ಲಿ ಮಾಡ್ತಾ ಇದ್ರು. ಆದ್ರೆ ಈಗ ಎರಡ್ ಸಾವಿರದ ಹದ್ ಹದಿನೆಂಟು ಹತ್ತೊಂಬತ್ತನೇ ಸಾಲಲ್ಲಿ ಹದಿನೆಂಟರಲ್ಲೇ ಅಲ್ಲಿ ಸೋಮವಾರ ಸಂತೆ ಹತ್ರ ಬಿಲ್ಡಿಂಗ್ ನಿರ್ಮಾಣಕ್ಕೆ ನಮ್ಮ ಜನಪ್ರಿಯ ನಾಯಕರು ಶಂಕು ಶಂಕುಸ್ಥಾಪನೆ ಮಾಡಿ ಆಲ್ರೆಡಿ ಕೆಲಸ ಆಗಿದೆ. ಇನ್ನೇನೊಂದು ಇಪ್ಪತ್ತೈದು ಪರ್ಸೆಂಟ್ ಕೆಲಸ ಇದೆ ಅಷ್ಟೇ. ಆದ್ರೆ ಇಲ್ಲಿ ಏನಪ್ಪ ಮಕ್ಕಳದು ಕರ್ಮ ಅಂದ್ರೆ ಹತ್ತು ಮಕ್ಕಳು
ಮೇಡಮ್, ಆದರೆ ಆಗಿದೆ ಅಂತ ಹೇಳ್ತೀರಾ, ಆದರೆ ಹದಿನೆಂಟು ಹತ್ತೊಂಬತ್ತರಲ್ಲಿ ಹದಿನೆಂಟು ತಿಂಗಳೊಳಗೆ ಮುಗಿಬೇಕಾದ್ರೆ ಇನ್ನೂ ಡಿಲೇ ಆಗಿದೆಯಲ್ಲ, ಏನಕ್ಕೆ?
ಹೌದು, ಜನಪ್ರಿಯ ನಾಯಕರು ನಮ್ಗೆ ಆಶ್ವಾಸನೆ ಕೊಟ್ಟ ಪ್ರಕಾರ ಹದಿನೆಂಟು ತಿಂಗಳಲ್ಲೇ ಮುಗಿಸ್ಕೊಡ್ತೀವಿ ಅಂತಾನೆ. ಈಗ ಆರು ವರ್ಷ ನಡೀತಾ ಇದೆ. ಆರು ವರ್ಷ ಆದ್ರೂ ಕೂಡ ಇನ್ನೂ ಕೂಡ ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಆ ಒಂದು ಕಾರಣಕ್ಕೋಸ್ಕರ ನಾವು ಇಲ್ಲಿ ಮಕ್ಕಳ ಸ್ಥಿತಿಗತಿ ವೀಕ್ಷಣೆ ಮಾಡೋಣ ಅಂತ ಇವತ್ತು ಬಂದಿದೀವಿ. ನಮ್ಗೆ ತುಂಬಾ ಸರಿ ಮಕ್ಕಳ ತಂದೆ ತಾಯಿಗಳು ಕಂಪ್ಲೇಂಟ್ ಹೇಳ್ತಾನೆ ಇದ್ರು. ನಾನು ಕೆಲವೊಂದ್ ಸರಿ ಇಲ್ಲಿ ಪೇರೆಂಟ್ಸ್ ಮೀಟಿಂಗ್ ಎಲ್ಲ ಬಂದು ಚರ್ಚೆ ಮಾಡಿದ್ದೆ. ಆದ್ರೆ ಇವತ್ತು ಖುದ್ದಾಗಿ ನೋಡೋಣ ಅಂತ ಈ ಒಂದು ನಮ್ಮ ತಂಡ ಕರ್ಕೊಂಡು ನಾನು ಇಲ್ಲಿ ಬಂದಿದ್ದೀನಿ. ಹತ್ತು ಜನ ಮಕ್ಕಳು ಮಲಗುವಂತ ಕೊಠಡಿಲಿ ಮೂವತ್ತೆರಡು ಮಕ್ಕಳು ಮಲಗ್ತಾರೆ. ಅಂದ್ರೆ ಎರಡು ಕಾಟ್ನ ಜಾಯಿಂಟ್ ಮಾಡಿ ನಾಲ್ಕ್ ನಾಲ್ಕು ಮಕ್ಕಳನ್ನ ಮಲಗಿಸ್ತಾ ಇದ್ದಾರೆ. ಇದು ಯಾವ ರೀತಿ ಇದೆ? ಅನಾರೋಗ್ಯಕ್ಕೆ ಕಾರಣ ಬೇರೆ ಎಲ್ಲೂ ಹೋಗ್ಬೇಕಾಗಿಲ್ಲ, ನಮ್ಮ ನುಗ್ಗೇಹಳ್ಳಿ
ಈಗ ಒಂದು ಕೊಠಡಿಯಲ್ಲಿ ಎಷ್ಟು ಜನ ಇರ್ಬೋದು?
ಒಂದು ಕೊಠಡಿ ಹತ್ತು ಹತ್ತು ಪೆಟ್ಟಿಗೆ ಹತ್ತು ಜನ ಇರ್ಬೋದು. ಆದ್ರೆ ಇಲ್ಲಿ ಮೂವತ್ತೆರಡು ಮಕ್ಳಿದ್ದಾರೆ. ಮೂವತ್ ಹೆಣ್ಮಕ್ಳು ಅಷ್ಟೇ ಪಾಪ. ಹೆಣ್ಮಕ್ಳು ಪರಿಸ್ಥಿತಿ ಯಾವ ತರ ಇದೆ ಅಂದ್ರೆ ಅವ್ರ ಬಟ್ಟೆ ಚಪ್ಪಲಿ ಪ್ರತಿ ಒಂದು ಗುಡ್ಡೆ ಹಾಕೊಂಡು ಒಳ್ಳೆ ಕಸ ಸ್ತಂಭಗಳಲ್ಲಿ ಕಸ.
ಇಲ್ಲಿ ಇರೋ ವಾರ್ಡು ಮತ್ತೆ ಅಥವಾ ಪ್ರಿನ್ಸಿಪಾಲ್ ಅವ್ರು ಏನಂದ್ರು ನಿಮಗೆ ಇದ್ರ ಬಗ್ಗೆ?
ಅವರು ಅವ್ರದ್ದು ಅವ್ರನ್ನ ನಾವು ವಿಚಾರಣೆ ಮಾಡಿದಾಗ ನಾವು ತುಂಬಾ ಪ್ರಯತ್ನ ಪಡ್ತಾ ಇದ್ವಿ ಪಡ್ತಾ ಇದೀವಿ. ಮೇಲಧಿಕಾರಿಗಳೆಲ್ಲ ಲೆಟರ್ ಹಾಕಿದೀವಿ, ಲೆಟರ್ಗಳು ತೋರ್ಸಿದ್ರು. ಆದ್ರೂ ಏನ್ ಮಾಡೋದು, ಇನ್ನೊಂದು ಫೈವ್
ಅವರು ಜಿಲ್ಲಾ ಇವರು ಏನು ಎಮ್ ಎಲ್ ಎ ಅವರಿಗೆ ತಂದಿರುವಂಥವ್ರು.
ಎಮ್ ಎಲ್ ಎ ಅವ್ರು ಕೂಡ ಫೆಬ್ರವರಿನಲ್ಲೇ ಉದ್ಘಾಟನೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರಂತೆ. ಮತ್ತೆ ಈಗ ಜೂನ್ ಹತ್ತನೇ ತಾರೀಕಲ್ಲಿ ಕೂಡ ನಾವು ಮಾಡ್ತೀವಿ ಅಂತ ಭರವಸೆ ಕೊಟ್ಟು ನಾಲ್ಕು ಸಾರಿ ಭೇಟಿ ಕೊಟ್ಟು ಅಧಿಕಾರಿಗಳನ್ನ ಒಳಗೊಂಡು ಬಂದಿದ್ರಂತೆ. ಆದ್ರೆ ಇದನ್ನ ಪೂರ್ಣ ಪ್ರಮಾಣ ಜವಾಬ್ದಾರಿ ಅದು ನಮ್ಮ ಜನಪ್ರಿಯ ನಾಯಕರಿಗೆ ಮಾತ್ರ. ಯಾಕೆಂದ್ರೆ ಜನಪ್ರಿಯ ನಾಯಕರು ಇಲ್ಲಿ ಸೇರಿದ ಮಕ್ಕಳ ತಂದೆ ತಾಯಿಗಳೆಲ್ಲ ಅವ್ರಿಗೆ ಓಟ್ ಹಾಕಿದ್ದಾರೆ, ಗೆಲ್ಸಿದ್ದಾರೆ. ದಯವಿಟ್ಟು ಈ ಒಂದು ಯಾವ ಇಲ್ಲ ಮುಂದಿನ ಎಲೆಕ್ಷನ್ಗೋಸ್ಕರ ಈ ತರ ಡಿಲೇ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ, ಇಲ್ಲ ಅಧಿಕಾರಿಗಳ ನಿರ್ಲಕ್ಷ್ಯನ ಗೊತ್ತಿಲ್ಲ, ಇಲ್ಲ ಕಾಂಟ್ರಾಕ್ಟ್ದಾರೊಂದು ನಿರ್ಲಕ್ಷ್ಯನ ಗೊತ್ತಿಲ್ಲ. ಆದ್ರೆ ಈ ತಿಂಗಳು ಲಾಸ್ಟ್ ಒಳಗಡೆ ಅಲ್ಲಿ ಸೋಮವಾರ ಸಂತೆ ಹತ್ರ ಆ ಬಿಲ್ಡಿಂಗ್ ಇನಾಗ್ರೇಷನ್ ಆಗಿಲ್ಲ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಜನಜಾಗೃತಿ ಸಂಘಟನೆಯಿಂದ ದೊಡ್ಡ ಹೋರಾಟ ಮಾಡಕ್ಕೆ ನಾವು ವ್ಯವಸ್ಥೆ ಮಾಡ್ತಾ ಇದೀವಿ. ಮತ್ತೆ ಅಹೋರಾತ್ರಿ ಧರಣಿ ಮಾಡ್ತೀವಿ. ಅಲ್ಲಿ ಯಾರ್ಯಾರು ಇದ್ದಾರೆ, ಇದ್ರ ಹಿನ್ನೆಲೆ ಯಾರ್ಯಾರು ಏನೇನಿದೆ ಪ್ರತಿಯೊಂದು ಅಲ್ಲಿ ಬರೋವರೆಗೂ ನಾವು ಆ ಸೋಮವಾರ ಸಂತೆ ಬಿಲ್ಡಿಂಗ್ ಬಿಟ್ಟು ಎದ್ದೇಳಲ್ಲ ಅಂತ ಈ ಮೂಲಕ ನಾವು ಎಚ್ಚರಿಕೆ ನೀಡ್ತಾ ಇದ್ದೀವಿ.
ಈಗ ಯಾವಾಗ ಯಾವಾಗಲಾದ್ರು ಅದು ದೊಡ್ಡ ಮೇಲಧಿಕಾರಿಗಳನ್ನು ಮೀಟ್ ಆಗಿದ್ರ ನೀವು?
ನಾವು ಮೇಲಧಿಕಾರಿಗಳನ್ನ ಮೀಟ್ ಆಗಿಲ್ಲ, ಬಿ ಒಗಳನ್ನ ಮೀಟ್ ಆಗಿದ್ದೀವಿ. ಇನ್ನು ನಮ್ಮ ಅದೇ ಆಗ್ತಾ ಇದೆ ಆಗ್ತಾ ಇದೆ, ಇನ್ನು ಕಾಂಪೌಂಡ್ ಆಗಿಲ್ಲ, ಕಾಂಪೌಂಡ್ ಹಾಕಕ್ ಜಾಗ ಕೊಡ್ತಾ ಇಲ್ಲ.
ಅವ್ರೇನಂದ್ರು ಅವಾಗ?
ಜಾಗ
ಇದೆಲ್ಲ ಪರಿಸ್ಥಿತಿ ನೋಡಿ ಎಮ್ ಎಲ್ ಎ ಅವ್ರು ಏನಂತಾರೆ?
ಎಮ್ ಎಲ್ ಎ ಅವ್ರು ಕೂಡ ಎರಡು ಬಾರಿ ಇಲ್ಲಿ ಹೇಳಿದ್ರಂತೆ. ಈಗ ನಾವು ಮತ್ತೆ ನೆಕ್ಸ್ಟ್ ಇನ್ ಎರಡು ಮೂರು ದಿವಸದಲ್ಲಿ ಎಮ್ ಎಲ್ ಎ ಅವ್ರ ಮನೆಗೆ ಭೇಟಿ ನೀಡ್ತೀವಿ. ಯಾಕೆಂದ್ರೆ ಎಮ್ ಎಲ್ ಎ ಅವ್ರು ಈಗ ಬೆಂಗಳೂರು ಪ್ರವಾಸದಲ್ಲಿದ್ದಾರೆ. ಅದರಿಂದ ಅವ್ರಿರೋ ಡೇಟ್ ನ ನೋಡಿ ನಾವು ಎಮ್ ಎಲ್ ಎ ಮನೆ ಹತ್ರನೇ ನಮ್ಮ ಮಕ್ಕಳ ತಂದೆ ತಾಯಿಗಳನ್ನ ಪೇರೆಂಟ್ಸ್ಗಳನ್ನ ಕರ್ಕೊಂಡು ನಾವು ಎಮ್ ಎಲ್ ಎ ಅವ್ರ ಹತ್ರನೇ ಫಸ್ಟ್
ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈ ಪರಿಸ್ಥಿತಿಯಲ್ಲಿ?
ಈ ಪರಿಸ್ಥಿತಿ ಏನಕ್ಕೋಸ್ಕರ ಡಿಲೇ ಆಯ್ತು? ಈಗ ಮಕ್ಕಳು ಒಂದು ಕೊಠಡಿಲಿ ಮೂವತ್ತೆರಡು ಮಕ್ಕಳು ಮಲಗ್ತಾರಲ್ಲ, ಇದು ಎಷ್ಟು ಮಟ್ಟಿಗೆ ನ್ಯಾಯ? ಇದನ್ನ ನೀವೇ ಬಗೆಹರಿಸ.
ಆದ್ರೂ ಅವರು ಎರಡು ಸಲ ಪ- ಪರಿಶೀಲನೆ ಮಾಡಿದ್ರಂತಾರೆ, ಯಾಕೆ ಲೇಟ್ ಆಗ್ತದೆ ಅಂತ ನೀವು ಯಾಕೆ ಇದು ಮಾಡ್ತಾ ಇಲ್ಲ?
ಎರಡ್ ಸಲ ಪರಿಶೀಲನೆ ಇಲ್ಲಿ ಮಾಡಿದ್ದಾರೆ, ಮೇಡಮ್ ಹತ್ರ ಮಾತಾಡಿದ್ದಾರೆ. ಬಿಲ್ಡಿಂಗ್ ಒಳಗೆ ಹೋಗಿ ಆ ರೂಮು, ಆ ಟಾಯ್ಲೆಟ್, ಆ ವ್ಯವಸ್ಥೆ ಅವ್ರು ನೋಡಿರೋ ಚಾನ್ಸ್ ಇಲ್ಲ ಅಂತ ನಾನ್ ಅನ್ಕೊಂಡಿದೀವಿ. ಇಲ್ಲಿ ಗೊತ್ತಾಗುತ್ತೆ ಮೇಲ್ನೋಟಕ್ಕೆ ಏನು ಅಂತ. ಬಂದಿರ್ಬೋದು ಅಧಿಕಾರಿಗಳ ಜೊತೆ ಇಲ್ಲಿ ವೀಕ್ಷಣೆ ಮಾಡಿರ್ಬೋದು, ಇಲ್ಲಿ ಸಿಬ್ಬಂದಿಗೆ ಭರವಸೆ ಕೊಟ್ಟಿರ್ಬೋದು, ಆದ್ರೆ ನಿಜವಾದ ವೀಕ್ಷಣೆ ಮಾಡಿಲ್ಲ, ನಿಜ ಕೆಲಸ ಆಗಿಲ್ಲ.
ಕೆಲಸ ಆಗಿಲ್ಲ,
ಅದಕ್ಕೋಸ್ಕರ ಭರವಸೆ ಅಷ್ಟೇ, ಭರವಸೆ ಭರವಸೆ ಅಷ್ಟೇ ಕೊಟ್ಟಿದ್ದಾರೆ.
ಬರೀ ಭರವಸೆ. ಎಮ್ ಎಲ್ ಎ ಸಾಹೇಬರು ಬರೀ ಭರವಸೆ.
ಈಗ ಮುಂದಿನ ದಿನಗಳಲ್ಲಿ ದಯವಿಟ್ಟು ನೀವು ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಈ ಮೂಲಕ ನಮ್ಮ ಜನಪ್ರಿಯ ನಾಯಕರನ್ನ ಕೇಳ್ಕೊತಾ ಇದ್ದೀವಿ. ನಾವು ಹೋರಾಟಗಾರರಾಗಿ ಅದು ಎಲ್ಲಿ ಏನ್ ಪ್ರಾಬ್ಲಮ್ ಆಗಿದೆ ಅಂತ ನಮ್ಗೆ ಗೊತ್ತಾದ್ರೂ ಕೂಡ ಅವ್ರನ್ನೂ ಹೋಗಿ ನಾವು ಭೇಟಿ ಮಾಡ್ತೀವಿ. ದಯವಿಟ್ಟು ನಾವು ಈ ತಿಂಗಳು ಲಾಸ್ಟ್ ಒಳಗಡೆ ನೀವು ಮಾಡ್ತೀರಾ, ನಿಮ್ಮ ಮೇಲೆ ತುಂಬಾ ಅಭಿಮಾನ ಇದೆ. ಇಲ್ಲ ಅಂದ್ರೆ ಉಗ್ರ ತಂದೆ ತಾಯಿನ ಕರ್ಕೊಂಡ್ ಬಂದು ಎಲ್ಲಿ ಕೂರ್ಬೇಕೋ ಅಲ್ಲಿ ಕೂತು ಉಗ್ರ ಹೋರಾಟ ಮಾಡೋದಂತೂ ಖಚಿತ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ.
ಈಗಿನ ಸಂಚಿಕೆಯಲ್ಲಿ ಗುರುಮಾರನಹಳ್ಳಿ ಹತ್ರ ಇರೋ ನುಗ್ಗೇಹಳ್ಳಿ ವ್ಯಾಪ್ತಿಗೆ ಬರುವ ವಸತಿ ಶಾಲೆಯನ್ನ ರೈತ ಸಂಘಟನೆ ಕೆಲವು ಪೋಷಕರು ಪರಿಶೀಲನೆ ಮಾಡಿದ್ರು. ಆ ಸಂದರ್ಭದಲ್ಲಿ ಕಂಡು ಬಂದಿದ್ದು ಒಟ್ಟು ನಾಲ್ಕು ಕೊಠಡಿಗಳು. ಎರಡು ಕೊಠಡಿಗೆ ಗಂಡು ಮಕ್ಕಳು, ಎರಡು ಕೊಠಡಿಗೆ ಹೆಣ್ಣು ಮಕ್ಕಳು. ಒಟ್ಟು ಇನ್ನೂರು ಮಕ್ಕಳು ಒಂದೇ ಕೊಠಡಿಯಲ್ಲಿ ಇಪ್ಪತ್ತೆಂಟರಿಂದ ಮೂವತ್ತು ಮಕ್ಕಳು ಇರಬೇಕಾಗತ್ತೆ. ಆ ಸ್ಥಿತಿಯನ್ನ ನೋಡಿದ್ರೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಅಧಿಕಾರಿಗಳಿಗೆ ನಾಚಿಕೆ ಆಗ್ಬೇಕು. ಸರ್ಕಾರದ ಸಂಬಳವನ್ನ ಹೇಗೆ ತೆಗೆದುಕೊಳ್ತಾರೆ ಗೊತ್ತಿಲ್ಲ, ಏನ್ ಕೆಲಸ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ, ಅವರ ಬೇಜವಾಬ್ದಾರಿಯೇ ಕಾರಣ.
ಮತ್ತು ಅವ್ರ ಮಕ್ಕಳು ಏನಾದ್ರೂ ಹೀಗಿದ್ದಿದ್ರೆ ಈ ಶಾಲೆಯ ಸ್ಥಿತಿ ಏನಾಗ್ತಾ ಇತ್ತು? ಬಂಧುಗಳೇ, ನೀವೇ ಅಧಿಕಾರಿಗಳನ್ನ ಹಾಗೂ ಜನಪ್ರತಿನಿಧಿಯನ್ನ ಪ್ರಶ್ನೆ ಮಾಡಬೇಕು. ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜನಜಾಗೃತ ಸಂಘಟನೆಯು ವಸತಿ ಶಾಲೆಗೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿ ಇದಕ್ಕೆಲ್ಲ ನೇರ ಹೊಣೆಗಾರರು ಅಧಿಕಾರಿಗಳು ಅಂತ ಆರೋಪ ಮಾಡಿದ್ದಾರೆ.
ಇಪ್ಪತ್ತೆರಡು ಮಕ್ಳು ಯಾವ ರೀತಿ ಮಲಿಕೆತವೆ? ಒಂದೊಂದು
ಅಂತ ಹಂಗೆ ನಾವು ರಿಕ್ವೆಸ್ಟ್ ಮಾಡ್ತಾ ಇರೋದು ಇಲ್ಲಿ.
ಮಲಗಿಸ್ಬೋದಲ್ಲ?
ಒಬ್ಬೊಬ್ರು.
ಅಲ್ಲ, ಮಲಗಿಸ್ಬೋದ?
ಹಾಲು ಕುಡಿಯೋ ಮಕ್ಳ ಮೂರು ಮನೆ ಕೇಳಕ್ಕಿಲ್ಲ.
ಇಲ್ಲ, ಒಂದೇ ಎರಡು ಬೆಡ್ ನ ಎರಡು ಕಾಟ ಒಟ್ಟಿಗೆ ಹಾಕಿ ನಾಲ್ಕ್ ನಾಲ್ಕ್ ಜನನ ಮಲಗಿಸ್ತಾರೆ.
ನಾಲ್ಕು ಜನ ಅಲ್ಲ ಇದು.
ಮೂರ್ ಜನ.
ಅದೇ ಹೇಳ್ತಾ ಇರೋದು, ಇಕ್ಕಟ್ಟಾಯ್ತಲ್ಲ ಅದು.
ಹಾ, ಈಗ
ಅಲ್ಲ, ಹಾಲು ಕುಡಿಯೋ ಮಕ್ಳ ಮೂರ್ ಮನೆ ಕೇಳಕ್ಕಲ್ವಲ್ರಿ? ಅದ್ರೊಳಗೆ ಹದಿನೈದು ವರ್ಷ ಮಕ್ಳ ಮನೆ ಕೇತವ.
ಇಷ್ಟರೊಳಗೆ ಇಪ್ಪತ್ತು ಮೂರು ಇಪ್ಪತ್ತ ಮೂರು ಜನ ಮಲಗ್ತಾರೆ
ಇಲ್ಲಿ ಇಷ್ಟರಲ್ಲಿ.
ಇದು ಕುರಿ ದೊಡ್ಡಿ, ಇದು ಕುರಿ ದೊಡ್ಡಿ, ಇದು ಮಕ್ಕಳದ ವ್ಯವಸ್ಥೆ ಅಲ್ಲ, ಮಕ್ಕಳದ್ದು ಹಾಸ್ಟೆಲ್ ಅಲ್ಲ. ಈ ನಮ್ಮ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಹಳ್ಳಿ, ಇದು ಗುರುಮಾರ್ನಹಳ್ಳಿ ಸಂಬಂಧಪಟ್ಟ ಒಂದು ಶಾಲೆನಲ್ಲಿ ನುಗ್ಗೇಹಳ್ಳಿ ಒಂದು ಅಂಗ ಕೊಟ್ಟಿದ್ದಾರೆ. ಅದರಲ್ಲಿ ಈ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ನೋಡಿ. ಇದು ಮಕ್ಕಳಿಗೆ ಇದೊಂದು ವ್ಯವಸ್ಥೆನ ಸರ್ಕಾರ ಬೇಕಾದಷ್ಟು ಕೊಡ್ತಾ ಐತೆ. ಆದ್ರಿಂದ ದಯವಿಟ್ಟು ಯಾರು ಸಂಬಂಧಪಟ್ಟವರು ಇದ್ದೀರಾ, ಅಲ್ಲಿ ಏನು ಸೋಮವಾರ ಸಂತೆ ಹತ್ರ ಆಲ್ರೆಡಿ ಬಿಲ್ಡಿಂಗ್ ರೆಡಿ ಆಗಿದೆ. ಅದ್ರಲ್ಲಿ ಏನಿಲ್ಲ ಐದು ಪರ್ಸೆಂಟ್ ಕೆಲಸ ಅಷ್ಟೇ. ಯಾತಕ್ಕೋಸ್ಕರ ಅದು ಇಷ್ಟು ವಿಳಂಬ ಆಗ್ತಾ ಇದೆ? ಈ ಮಕ್ಕಳ ಪರಿಸ್ಥಿತಿ ಏನು? ನಿಮ್ಮ ನಿಮ್ಮ ಮಕ್ಕಳು ನಿಮ್ಮ ಮನೇಲಿ ಈ ಥರ ಇರ್ತೀರಾ. ಫಸ್ಟ್ ಅದೊಂದು ಸರ್ಕಾರ ಕೊಟ್ಟಿಲ್ಲ ಅಂದ್ರೆ ಬೇಡ. ಸರ್ಕಾರ ಎಲ್ಲ ವಾಯ್ಸ್ ವಾರ್ಡ್ ಇದೆ, ಅದನ್ನು ಕೂಡ ನೋಡ್ತೀವಿ, ಅದನ್ನು ವೀಕ್ಷಣೆ ಮಾಡಿ.
ನಂಬರ್ ಒಂದು.
ಒಂದೊಂದು ಟೇಬಲ್ ಮೂರ್ ಮೂರು ಜನ ಮನೆಗೆ
ಆಮೇಲೆ ಹಾ? ನಾ ತೆಗಿತೀನಿ. ನಾನ್ ತೆಗೆದು
ಮೂರು ಮೂರು ಆರು ಮೂರು ಒಂಬತ್ತು ಮೂರು ಹನ್ನೆರಡು ಮೂರು ಹದಿನೆಂಟು ಮೂರು ಇಪ್ಪತ್ತೊಂದು
ಎಷ್ಟು ಜನ ಮಕ್ಕಳು ಮಲಗ್ತಾರೆ?
ನಿನ್ನೆ ಬೆಳಿಗ್ಗೆ
ಮೂವತ್ತು ಜನ.
ಜನ ಇಲ್ಲ.
ಇದೊಂದು ರೂಮಲ್ಲಿ ಮೂವತ್ತು ಜನ ಮಕ್ಕಳು ಮಲಗ್ತಾರೆ. ಅಯ್ಯೋ ಕರ್ಮ. ಇನ್ನೇನ್ ಕತೆ ಆ?
ಇದು ವ್ಯವಸ್ಥೆ ಏನಿದೆ?
ಅವ್ರು ಹೇಳಿದ್ರೆ ಕರೆಕ್ಟ್ ಮೂವತ್ತು ಜನ ಹೇಳಿದೆ.
ಹೇಳ್ಕೊಳಕ್ಕೆ ಸರ್ಕಾರ ಬೇಕಾದಷ್ಟು ಗೊತ್ತೈತೆ. ಇದನ್ನ ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ.
ಅವ್ರ ಮಕ್ಳು ಕರ್ಕೊಂಡ್ಬಂದ್ ಮಲಗಿಸ್ಲಿ ಬಿಡಿ ಇಲ್ಲಿ. ಅವ್ರ ಅಧಿಕಾರಿಗಳು ಇವ್ರು ಇದಾರಲ್ಲ, ಅದು ಎಮ್ ಎಲ್ ಎ ಮಕ್ಳಲ್ಲಿ ಇಲ್ಲಿ ತಂದು ಮಲಗಿಸ್ಲಿ ಆ ತರದ. ಅವ್ರ ಅಣ್ಣ ತಮ್ಮದಿರ್ ಮಕ್ಳು ಇವರೆಲ್ಲ ಬಂದು ಇಲ್ಲಿ ಮಲಗ್ಬೇಕು.
ಮಲಗ್ಲಿ, ನೋಡೋಣ.
ಅವ್ರನ್ನ ಮಲಗಿಸಕ್ ಆಗುತ್ತಾ ಅಂತ.
ಇಷ್ಟು ಚಿಕ್ಕ ರೂಮಲ್ಲಿ ಮೂವತ್ತು ಮಕ್ಕಳು ಗಂಡು ಮಕ್ಕಳು ಮಲಗಿಸ್ತಾರೆ ಅಂದ್ರೆ
ಮಕ್ಕಳು ನಾವು ಮೊರಾರ್ಜಿ ಸ್ಕೂಲ್ ಇದೆ ಅಂತ ನಾವು ಕಳಿಸಿದ್ರೆ ನಮ್ಮ ಮಕ್ಳನ್ನ ತಂದು ಕೊಡ್ಕೊಳ್ಳೋ ಕೂಡ್ಸಿ ಒಬ್ರು.
ಎಷ್ಟೆಷ್ಟು ಬನ್ನಿ, ಒಳಗೆ ಬರ್ರ, ಬರ್ರ. ನಡ್ರ, ಒಳಗ್ ನಡ್ರ. ಒಳಗ್ ನಡ್ರ. ಇಲ್ಲಿ ಎಷ್ಟು ಮಕ್ಳು ಮಾಡ್ತೀರ ಇಲ್ಲಿ?
ಹೆಂಗ್ ಮಲಗ್ತೀರವ?
ಇಲ್ಲಿ ನೋಡಿ ಇಲ್ಲಿ.
ಎಷ್ಟು ಜನ ಮಲಿಕತ್ತೀರ ಮಕ್ಳ?
ಏ, ಮಾತಾಡಿ ಹೇಳ್ರು.
ಹೇಳ್ರಪ್ಪ.
ಹೇಳ್ರ, ಏನ್ ನಾಚಿಕೆ
ಮೂರ್ ಮೂರ್ ಜನ ಮಲಿಕತ್ತೀರಾ? ಮೂರರಿಂದ ನಾಲ್ಕು ಜನ ಮಲಗ್ತೀರಾ ಈ ಬೆಡ್ ಅಲ್ಲಿ?
ನಾಲ್ಕು ಜನ.
ಎರಡು ಕಾಟಿಂದ ಜಾಯಿಂಟ್ ಮಾಡ್ಕೊಂಡು ಮಲ್ಕತ್ತೀರಾ?
ಅದೇ ಇಲ್ಲಿ ನೋಡಮ್ಮ, ಇಲ್ಲಿ ಇಲ್ಲಿ ಮಲಿಗ್ಯಾರ ನೋಡಮ್ಮ.
ಮಾತಾಡ್ಸಿ ಹುಡುಗ್ರು ಬಿಟ್ರೆ ಮಾತಾಡ್ಸಿ ಅಮ್ಮ,
ಬೈಲಿ ಶಂಕರು ಈ ಕಡೆ ವೀರಶಂಕರ್.
ಮಾತಾಡಿ ಮಾತಾಡ್ರ ಮಾತಾಡ್ರಿ.
ಮಕ್ಕಳು ಮಾತಾಡ್ಲಿ.
ಎಷ್ಟು ಜನ ಮನಕ್ಕೆ ಮಾತಾಡ.
ನಾಲ್ಕು ಜನ ಇದರಲ್ಲಿ
ಮೂರಿಂದ ಮೂರಿಂದ
ಒಂದ್ ಕಾಟ.
ನಾಲ್ಕು ಮೂರು ಜನ
ನಾಲ್ಕು ಜನ ಒಂದ್ ಡಬಲ್ ಕಡೆ ಮನೆ.
ಮಕ್ಕಳ, ನಿಮಗೆ ತೊಂದರೆ ಆಗ್ತಾ ಇದೆಯಾ? ಏನು ಎಲ್ಲ ಸೆಟ್ ಆಗಿದೆಯಾ?
ನಿಮಗೆ ಇಲ್ಲಿ
ಏನು ಕತೆ? ಯಾವ ಥರ ಸೆಟ್ ಆಗುತ್ತೆ? ಇಷ್ಟು ಟೇಬಲಲ್ಲಿ ಯಾವ ರೀತಿ ಮಲಗ್ತೀರಿ ನೀವು?
ಎರಡು ಕಡೆಯಿಂದ ಮೂರು ಜನ.
ಮೂರು ಜನ ಮಲಗಕ್ಕಾಗತ್ತಾ? ನಾಲ್ಕು ಜನ ಮಲಗಕ್ಕಾಗತ್ತಾ?
ಇನ್ನು ಫ್ರೀ ಆಗಿ ಇನ್ನು ಫ್ರೀ ಆಗಿ ಇನ್ನು
ಏಯ್ ಹಂಗನ್ಬೇಡ್ರಿ.
ಟೋಟಲ್ ಎಷ್ಟು ಜನ ಇದ್ದಾರೆ ಇದರೊಳಗೆ?
ಮೂವತ್ತು ಜನಕ್ಕೆ ಮುರಣ ಒಂದೊಂದು ರೂಮಲ್ಲಿ
ಪಾಠ ಬಿಟ್ರೆ ಚೆನ್ನಾಗಿ.
ಮೂವತ್ತು ಜನ. ಹೌದಾ? ಮೂವತ್ತು ಜನ ಮಲಗಕ್ಕಾಗತ್ತಾ?
ಆಗತ್ತಾ? ಇಕ್ಕಟ್ಟಾಗಿದೆ.
ಯಾವ ಥರ ಆಗುತ್ತೆ?
ಫ್ರೀಯಾಗಿ
ಹೆಂಗ್
ಎಲ್ಲಿ ಫ್ರೀಯಾಗಿ
ನಿಮ್ಗೆ
ಮಲಗ್ತೀರ ಫ್ರೀಯಾಗಿ
ಮನಕ್ಕೆ
ಕಷ್ಟ ಆಗ್ತದೆ ಈಗ.
ನೀವು?
ಅಂದರೆ ನಿಮಗೆ ಬೇರೆ ಆಫೀಸ್ಗೆ ಹೋಗ್ಲಿಕ್ಕೆ, ಬೇರೆ ಇದಕ್ಕೆ ಹೋಗೋಕ್ಕೆ ನಿಮಗೆ ಇಷ್ಟ ಇಲ್ಲ, ಇದೇ ಚೆನ್ನಾಗಿದೆ.
ಆದ್ರಿಂದಲ್ಲ
ಅಲ್ಲಪ್ಪ, ಈಗ ಅಲ್ಲಿ ಸ್ಕೂಲ್ ಓಪನ್ ಆಗಿದೆಯಲ್ಲ ಸೋಮವಾರ ಸಂತೆ, ಅಲ್ಲಿಗೆ ಹೋಗ್ಬೇಕಾ ಬೇಡವಾ? ಹೋಗ್ಬೇಕು ತಾನೆ. ಮತ್ತೆ ಈಗ ಮೂವತ್ ಜನ ಮಲಿಕತ್ತೀರಾ ಇಲ್ಲ ಒಂದ್ ರೂಮಲ್ಲಿ ನಾಲ್ಕು ಜನ ಮಲಿಕೊಳ್ಳೋದು ಇಷ್ಟನಾ ನಿಮ್ಗೆ?
ಮತ್ತು
ಅಲ್ವಾ? ಈಗ ಒಂದು ಬ- ಒಂದ್ ಎರಡು ಕಾಟಲ್ಲಿ ನಾಲ್ಕು ಜನ ಮಲಗ್ತಾ ಇದ್ದೀರಲ್ವಾ, ಇದು ಹಿಂಸೆ ತಾನೇ?
ಮತ್ತು ಇವಾಗ ಹೇಳಿದ್ರಲ್ಲ ಚೆನ್ನಾಗಿದೆ ಅಂತ, ಇಲ್ಲಿ ಇಲ್ಲೆಲ್ಲ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಾ?
ಹಿಂಸೆ ಅಲ್ವಾ ಮಕ್ಳ? ಆ ಬಿಲ್ಡಿಂಗ್ ರೆಡಿ ಇದೆ, ಆ ಬಿಲ್ಡಿಂಗ್ ಅದನ್ನ ಉದ್ಘಾಟನೆ ಮಾಡಿ ನಿಮ್ಮನ್ನ ಅಲ್ಲಿ ಕಳಿಸ್ಬೇಕು ಅಂತ ನಮ್ಮ ಆಸೆ.
ಇನ್ನೇನ್ ಮಾಡ್ತೀವಿ? ಒಂದ್ ಗೊಂದ್ಕೆಂದವ್ರು ಎದ್ರಿ ಭಯ ಅಲ್ವಾ? ಈಗ ನಮ್ಮಂಗಾದ್ರೆ ಹೇಳ್ತಾರೆ ಅವರು.
ಅದಕ್ಕೆ ಯಾರು ವಿಳಂಬ ಮಾಡ್ತಾ ಇದಾರೆ ಅಂದ್ರೆ ನಾವು ತಿಳ್ಕೊಳಕ್ಕೋಸ್ಕರ ಇಲ್ಲಿ ಬಂದಿದೀವಿ.
ಮಾತಾಡಲ್ಲ.
ನಿಮ್ಗೆ ಏನೇ ಇದ್ರು ಹೇಳಿ, ನಿಮ್ಮನ್ನ ಯಾರು ಇಲ್ಲಿ ಏನು ಮಾಡಲ್ಲ. ನಿಮ್ಮ ಒಂದು ವ್ಯವಸ್ಥೆ ಹೆಂಗಿದೆ ಅಂತ ನೋಡಿ.
ನಿಮ್ಮ ಪ್ರಾಬ್ಲಮ್ ಇದೆ ಕಣ್ರ,
ನಿಮ್ಮ ಒಳ್ಳೆ ಸ್ಕೂಲ್ಗೆ ಅಲ್ಲಿ ಚ- ಚೆನ್ನಾಗಿದೆ. ಪಾಪ ಟೀಚರ್ಸ್ಗೂ ಹಿಂಸೆ ಆಗ್ತಾ ಇದೆ, ವಾರ್ಡನ್ಗಳಿಗೂ ಹಿಂಸೆ ಆಗ್ತಾ ಇದೆ.
ಇದ್ಯಾಕೆ ಹಿಂದ್ಗಡೆ ನಿಂತ್ಕೋತೀರ ನಡ್ರಣ?
ಆದ್ರಿಂದ ಈಗ ಅಡಿಗೆ ಮಾಡೋ ಜಾಗದಲ್ಲೂ ಕೂಡ ಹಿಂಸೆ ಆಗ್ತಾ ಇದೆ ಅಲ್ವಾ? ಮಳೆಯಲ್ಲಿ ನೆನ್ಕೊಂಡ್ ಪಾಪ ಅಲ್ಲಿ ಅಡಿಗೆ ಮಾಡ್ತಾರೆ. ನೀವ್ ಇಲ್ಲಿಂದ ನಡ್ಕೊಂಡೋಗಲ್ಲಿ ಊಟ ಮಾಡ್ಬೇಕಿದ್ರೆ ಕಷ್ಟ ತಾನೇ? ಎಲ್ಲ ಅನುಕೂಲ ಅಲ್ಲಿ ಇದೆ ತಾನೇ? ಆದಷ್ಟು ಬೇಗ ಅಲ್ಲಿಗೆ ನಿಮ್ಮನ್ನ ಕಳಿಸ್ಬೇಕು ಅಂದ್ರೆ ನಮ್ಮೆಲ್ಲರೂ ಹೋರಾಟಗಾರ ಆಸೆ.
ಅಲ್ಲ, ಈ ಸ್ಮೆಲ್ ಅಲ್ಲಿ ಮಲಿಕೇತಿದ್ದೀರಲ್ರಿ ನೀವು.
ಅದರಿಂದ ಏನಪ್ಪಾ, ಅದರಿಂದ ನಿಮ್ಗೆ ಏನಾರ ತೊಂದ್ರೆ ಆಗಿದ್ರೆ ತೊಂದ್ರೆ ಆಗಿದೆ ಅಂತ ಹೇಳಿ, ಆದಷ್ಟು ಬೇಗ ಅಲ್ಲಿಗೆ ಹೋಗೋಣ, ಅಲ್ಲಿ ನಿಮ್ಮನ್ನ ಶಿಫ್ಟ್ ಮಾಡೋಣ ಅಂತ ಅಷ್ಟೇ.
ಹೇಳಿ. ಏನ್ ಪ್ರಾಬ್ಲಮ್ ಇಲ್ಲ, ಒಳ್ಳೆ ಕಡೆಗೆ ಶಿಫ್ಟ್ ಮಾಡೋದು.
ಟೀಚರ್ಸ್ ಪ್ರಾಬ್ಲಮ್ ಇಲ್ಲ, ವಿದ್ಯಾಭ್ಯಾಸ ಪ್ರಾಬ್ಲಮ್ ಇಲ್ಲ, ಎಲ್ಲ ಚೆನ್ನಾಗ್ ನಡೀತಾ ಇದೆ. ಗುಡ್ಡು ಇಲ್ಲಿ ಇಲ್ಲಿ ಎಜುಕೇಶನ್ ಗುಡ್ಡು. ಆದ್ರೆ ನಿಮ್ಗೆ ಉಳ್ಕೊಳಕ್ಕೆ, ಊಟ ಮಾಡಕ್ಕೆ ಮಾತ್ರ ತೊಂದ್ರೆ, ಮಲಗೋದು
ತಡ
ಸ್ಮೆಲ್ಲು ಕೆಂಬಿಡಮ್ಮ, ರೂಮೇ ಸ್ಮೆಲ್ ಅಲ್ಲಮ್ಮ.
ಇಷ್ಟು ಅಲ್ವಾ? ಅದಕ್ಕೋಸ್ಕರ ಈ ಒಂದು ಸ್ಥಿತಿ ನಿರ್ಮಾಣ ಆಗಿದೆ.
ಅದಕ್ಕೆ ಸ್ಮೆಲ್ಲು ಅದೇ ಮತ್ತೆ ಹುಷಾರಿಲ್ದಂಗ ಆಗೋದು, ಅಲರ್ಜಿ ಆಗತ್ತೆ ಅವಾಗ.
ಹಾ, ಮಳೆ ಬರ್ತಾ ಇದೆಲ್ಲ, ಅದಕ್ಕೆ ಎಷ್ಟು ನಿಮ್ಗೆಲ್ಲ ಇಲ್ಲಿ
ಅದಕ್ಕೆ
ಏ ಟಿವಿಲ್ ಬರ್ತೀರಾ, ಕರೆಕ್ಟಾಗಿ ಹೇಳಿ ಅದನ್ನ.
ಎಷ್ಟು ಜನಕ್ಕೆ ಮೈ ಕೈ ಕಟ್ತಾ ಇದೆಯಪ್ಪ ಇಲ್ಲಿ?
ಮೂವತ್ತೆರಡು ಜನ.
ಮೈ ಕಡ್ತಾ
ಇವನ್ ಮಗ ಇವನ್ ಕಡಿತ ಇವನ್ ಕರೆಕ್ಟಾಗಿ ಮೂವತ್ತೆರಡು ಜನ ಮಲಗ್ತಾರಂತಿಲ್ಲಿ ಹಾ, ಹೋಗ್ ಬಾರ ಹೋಗು,
ಮೂವತ್ತೆರಡು ಜನ ಅದೇ ಮಕ್ಳು ಹೇಳ್ತಾರಲ್ಲ.
ಹೇಳಿದ್ರಲ್ಲ,
ನಮ್ಮೂರನ್ನೇ ಹೋಗು.
ಹೇಳ ಹೇಳ್ದ
ಟೇ ಟೋಪಿ ತೆಗಿಯೋದ
ಹೇಳು ಹೇಳು, ಎಷ್ಟ್ ಜನ ಮಲಗ್ತೀರ ಹೇಳಿ.
ತೆಗಿ ಟೋಪಿ.
ಹೇಳ.
ಅದ್ರೊಳಗೆ ಎಷ್ಟು ಜನ ಮಲಗ್ತಿರವ ನೇರವಾಗಿ?
ಮೂವತ್ತೆರಡು.
ಒಂದ್ ಮಂಚಲ್ಲಿ ಎಷ್ಟ್ ಜನ?
ಎಷ್ಟು ಕಾಟಿದಾವೆ ಟೋಟಲ್ ಲೆಕ್ಕ ಮಾಡಿ.
ನಾಲ್ಕು
ಎಷ್ಟು ಕಾಟಿದಾವೆ ಇದರೊಳಗೆ?
ಹತ್ತು ಕಾಟಲ್ಲಿ ಮೂವತ್ತೆರಡು ಮಕ್ಳು ಮಲಗ್ತಾರೆ.
ಹತ್ತು ಕಾಟಲ್ಲಿ ಮಲಗ್ಬೋದಾ?
ಹತ್ತು ಕಾಟು ಇರೋದು, ಹತ್ತು ಕಾಟು.
ಹತ್ತು.
ಯೋಚನೆ ಮಾಡಿ ಒಂದ್ ಸ್ವಲ್ಪ ಯಾವ ಮಟ್ಟಕ್ಕೆ ಮಕ್ಕಳ ಪರಿಸ್ಥಿತಿ ಇದೆ. ಅವ್ ಈ ಕಡೆಗೂ ಹೊರಳಕ್ಕಾಗಲ್ಲ, ಈ ಕಡೆಗೂ ಹೊರಳಕ್ಕಾಗಲ್ಲ. ಒಬ್ರು ಉಸಿರು ಒಬ್ರು ತಾಗುತ್ತೆ. ಅವನಿಗೆ ಪಕ್ಕದಲ್ಲಿ ಜ್ವರ ಇದ್ದು ಇವ್ನ್ ಚೆನ್ನಾಗಿದ್ರು ಅವ್ನ್ ಜ್ವರದ್ದೆಲ್ಲ ಇವನಿಗೆ ಬರುತ್ತೆ. ಇವತ್ತು ಏನು ನಮ್ ಮೆಡಿಕಲ್ ಪ್ರಕಾರ ಹೇಳ್ತಾರೆ, ಡಿಸ್ಟೆನ್ಸ್ ಮೇಂಟೈನ್ ಮಾಡಿ, ಕ್ಲೀನ್ ಕ್ಲೀನ್ ಮೇಂಟೈನ್ ಮಾಡಿ, ಡೆಂಗ್ಯೂ ಆಗ್ಬಾರ್ದು, ಯಾವುದೇ ಇದು ಸ್ವಚ್ಛ ಭಾರತ ನಿರ್ಮಾಣ ಎಲ್ಲಿ ಆಗುತ್ತೆ? ಸ್ವಚ್ಛ ಭಾರತ ಇಲ್ಲಿ ಒಂದು ರೂಮಲ್ಲಿ ಮೂವತ್ತೆರಡು ಮಕ್ಕಳು ಮಲಿಕೊಂಡು ಒಬ್ಬೊಬ್ರು ಅವ್ರವ್ರ ರೂಮ್ ಅವರವರೇ ಕುಡಿತಾರಲ್ಲ, ಇನ್ನೆಲ್ಲಿ ಸ್ವಚ್ಛ ಭಾರತ ಆಗುತ್ತೆ?
ಮತ್ತೆ ಈ ತಿಂಗಳೊಳಗೆ ಸೋಮವಾರ ಸಂತೆ ಹತ್ರ ಇರೋ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಓಪನ್ ಆಗಬೇಕು, ಇಲ್ಲಾಂದ್ರೆ ಉಗ್ರ ಹೋರಾಟವನ್ನ ಮಾಡ್ತೀವಿ ಅಂತ ರಾಜ್ಯಾಧ್ಯಕ್ಷೆ ನಾಗರತ್ನ ಅವರು ಹಾಗೂ ಪದಾಧಿಕಾರಿಗಳು ತಿಳಿಸಿದ್ದಾರೆ. ವರದಿಗಾರ ಶಂಕರೇಗೌಡ, ಚನ್ನರಾಯಪಟ್ಟಣ.
ಎಲ್ಲಿ ಮಕ್ಕಳಿಗೆ ಆರೋಗ್ಯ ಬರುತ್ತೆ? ಈ ಒಂದು ನುಗ್ಗೇಹಳ್ಳಿ ಸ್ಕೂ- ಮುರಾರ್ಜಿ ಸ್ಕೂಲಲ್ಲಿ ನಡೆದಿರೋಂಥ ದುರ್ಘಟನೆ, ಅಲ್ಲಿ ಸುಂದರವಾಗಿ ನಿರ್ಮಾಣ ಆಗಿದೆ ಅಂತ ಬಿಲ್ಡಿಂಗ್ ಓಪನ್ ಮಾಡ್ತಾ ಇಲ್ಲ. ಇದು ಯಾರ ವಿಳಂಬ ಅಂತ ಗೊತ್ತಿಲ್ಲ, ಯಾವ ಉದ್ದೇಶ ಅಂತ ಗೊತ್ತಿಲ್ಲ. ನಾವು ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಕ್ಕೆ ರೆಡಿಯಾಗಿದ್ದೀವಿ ನಮ್ಮ ತಂಡ.